ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಾ? ಆರಾಮಿದ್ದೀರಾ? ನಾನು ಕೂಡ ಆರಾಮಿದ್ದೀನಿ ನೋಡಿರಿ. ನೀವೆಲ್ಲ ಆರಾಮಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಾಕತ್ತೀನಿ ರೀ. ಟೈಮ್ ಬಂದು 8 ಗಂಟೆ ರೀ ಫ್ರೆಂಡ್ಸ. ಕೆಲ್ಸಕ್ಕೆ ಹೋಗೋ ಟೈಮ್ ಆಯ್ತು ರೀ. ಇವತ್ತಿನ ಬೆಳಗ್ಗೆ ಟಿಫಿನ್ ಏನಂತಪ್ಪ ಅಂತಂದ್ರೆ ಬಗರ್ ರೈಸ್ ಮಾಡಿದ್ದು ನೋಡಿರಿ. ಮತ್ತು ಅದು ತಿಂದ್ಬಿಟ್ಟು ಅದ್ರ ಜೊತೆ ನಾನು ಟೀ ಮಾಡ್ಕೊಂಡಿದ್ದೇವೆ ರೀ. ಕುಡಿದ್ಬಿಟ್ಟು ಆಮೇಲೆ ಒಂದು ಸ್ವಲ್ಪ ಪಾತ್ರೆಗಳಿದ್ದೀವಲ್ಲ ರೀ, ಊಟ ಮಾಡಿವವು, ಅದಕ್ಕೆ ತೊಳ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಬಂದ್ಮೇಲೆ ತೊಳಿ ಅಂತಂದ್ರೆ ಆಗಂಗಿಲ್ಲ ರೀ. ಹಾಗಾಗ್ಬಿಟ್ಟು ಈಗ ನಾನು ತೊಳ್ಕೊಲತ್ತೀನಿ ನೋಡಿರಿ ಫ್ರೆಂಡ್ಸ. ಬಂದು ಕೂತ್ಕೊಂಡ್ರೆ ಏಳೋ ಮನಸ್ಸು ಆಗಂಗಿಲ್ಲ ರೀ. ಹಾಗಾಗ್ಬಿಟ್ಟು ನಾನು ಆದಷ್ಟು ನಾನು ಎಷ್ಟೇ ಲೇಟಾದರೂ ಪಟ್ ಪಟ್ ಅಂತ ನಾನು ಸಾಯಂಕಾಲ ಮಾಡೋಕ್ಕಿಂತ ಮುಂಚೆ ಬೆಳಗ್ಗೆನೇ ಮಾಡಿಟ್ಟು ಹೋಗ್ತೀನಿ ನೋಡಿರಿ ಫ್ರೆಂಡ್ಸ. ಬಂದಮೇಲೆ ನಮಗೆ ಅನುಕೂಲ ಆಗುತ್ತೆ, ಬರೋದು ಅಡುಗೆ ಮಾಡೋದಷ್ಟೇ ಇರ್ತದೆ ರೀ. ಹಾಗಾಗ್ಬಿಟ್ಟು ಇದು ಮಾಡ್ತೀನಿ ನೋಡಿರಿ. ಮತ್ತು ನಾವು ಸಂಜೆ ಟೈಮಲ್ಲಿ ನಾನು ಪಾತ್ರೆ ತೊಳಿಬೇಕಾದ್ರೆ ಕಿಚನ್ ಎಲ್ಲ ಒದ್ದೆ ಒದ್ದೆ ಆಗಿರ್ತದೆ ರೀ. ಮತ್ತು ಅಲ್ಲಿ ಏನು ಇಡೋಕ್ಕೂ ಆಗಿರಲ್ಲ ರೀ, ಹಸಿಯಾಗಿರ್ತದಲ್ಲ ರೀ. ಹಾಗಾಗ್ಬಿಟ್ಟು ನಾನು ಬೆಳಗ್ಗೆ ತೊಳೆದಿಟ್ಟು ಹೋಗ್ತೀನಿ ರೀ. ಬರೋಷ್ಟರಲ್ಲಿ ಎಲ್ಲ ಕ್ಲೀನಾಗಿರುತ್ತೆ ನೋಡಿರಿ ಫ್ರೆಂಡ್ಸ. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನಿಮಗೆ ತೋರಿಸ್ತೀನಿ ರೀ ಹೆಂಗೆ ಕಾಣತ್ತದಂತ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನೆಲ್ನ ಹೊಸದಾಗಿ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮೊಂದು ಸಪೋರ್ಟ್ ಇಲ್ಲ ಅಂತಂದ್ರೆ ನಾವು ಏನೇ ಮಾಡೋಕ್ಕೂ ಸಾಧ್ಯ ಇಲ್ಲ. ನಿಮ್ಮೊಂದು ಸಪೋರ್ಟ್ ಇದ್ರೆ ನಾವೊಂದು ಸ್ವಲ್ಪ ಮುಂದೆ ಹೋಗೋಕ್ಕೆ ಸಾಧ್ಯ ಅಂತ ಹೇಳ್ಬೋದು ರೀ ಫ್ರೆಂಡ್ಸ. ಅದಕ್ಕಾಗಿ ದಯವಿಟ್ಟು ಎಲ್ಲರಿಗೂ ಕೇಳ್ಕೊಳ್ಳೋದು ಒಂದೇ ಫ್ರೆಂಡ್ಸ, ಪ್ಲೀಸ್ ನಿಮ್ಮ ಒಂದು ಸಪೋರ್ಟ್ ಇರಲಿ. ನಿಮ್ಮ ಸಪೋರ್ಟ್ ನಮ್ಗೆ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ಬೋದು ರೀ. ಈಗ ಇಷ್ಟು ಪಾತ್ರೆ ತೊಳಿತೀನಿ ನೋಡಿರಿ. ಪಾತ್ರೆ ತೊಳೆದ್ಬಿಟ್ಟು ಮತ್ತು ಆಮೇಲೆ ನಾನು ಇನ್ನೂ ತಲೆನೂ ಬಾಚ್ಕೊಂಡಿಲ್ಲ ರೀ ಫ್ರೆಂಡ್ಸ. ಸ್ನಾನ ಮಾಡಿಬಿಟ್ಟು ಬಟ್ಟೆ ಹಾಕ್ಕೊಂಡು ಅಡುಗೆ ಅದು ಮಾಡಿ ಊಟ ಮಾಡಿ ಚಹಾದು ಕುಡ್ದೇವು ನೋಡಿರಿ. ಕುಡಿದ್ಬಿಟ್ಟು ಆಮೇಲೆ ಪಾತ್ರೆ ತೊಳ್ಕೊಂಡ್ರೆ ಆಯ್ತಂತ ತೊಳ್ಯಾಕತ್ತೀನಿ ರೀ ಫ್ರೆಂಡ್ಸ. ನಂದು ಎಷ್ಟೇ ಲೇಟ್ ಆದರೂ ನಾನು ಬೆಳಗ್ಗೆನೇ ಮಾಡಿ ಹೋಗೋದು ರೀ. ಬಂದು ಮಾಡಂದ್ರೆ ಕಷ್ಟ ನೋಡಿರಿ. ಹಾಗಾಗ್ಬಿಟ್ಟು ಇದು ಮಾಡ್ಲತ್ತೀನಿ ನೋಡಿರಿ ಫ್ರೆಂಡ್ಸ. ಇವತ್ತು ಒಂದು ಶನಿವಾರ ರೀ, ನಾಳೆ ರಜೆ ನೋಡಿರಿ ಫ್ರೆಂಡ್ಸ. ನಾಳೆ ಮನೆಯಲ್ಲೇ ಸಂಡೇ ಬಂದರೆ ಸಾಕು ರೀ ಫ್ರೆಂಡ್ಸ. ನಾವು ಎಷ್ಟು ಮೈಗಳಾಗ್ಬಿಡ್ತೀವಿ ಅಂತಂದ್ರೆ ಕೇಳೋಕೆ ಹೋಗ್ಬೇಡ್ರಿ. ಕೆಲಸದ ಮೇಲಿದ್ರೆ ನೆಟ್ಟಗಿರ್ತೀವಿ ನೋಡಿರಿ. ಕೆಲಸ ಇದ್ದಾಗ ನಾವು ಎಲ್ಲನೂ ನಮ್ಮದು 8 ಗಂಟೆಯಲ್ಲಿ ನಮ್ಮದು ಊಟ ತಿಂಡಿ ಏನೇನು ಕೆಲಸ ಇದೆ ಹರವೊಂದು ಕೆಲಸ ಆಗ್ತದೆ ರೀ. ಅದೇ ಸಂಡೇ ಟೈಮಲ್ಲಿ 4 ಗಂಟೆ ಆದ್ರೆ ನಮ್ಮ ಕೆಲಸ ಮುಗಿಯಂಗಿಲ್ಲ ರೀ. ಅದು ಮಾಡು ಇದು ಮಾಡು, ಊಟನೂ ಆಗಂಗಿಲ್ಲ ರೀ ಟೈಮಿಗೆ. ಕೆಲ್ಸಕ್ಕೆ ಹೋದ್ರನ ನಾವು ಕರೆಕ್ಟಾಗಿ ಊಟ ಮಾಡೋದು, ಕರೆಕ್ಟಾಗಿ ಕೆಲಸ ಮಾಡೋದು ನೋಡಿರಿ ಫ್ರೆಂಡ್ಸ. ಕೆಲಸದಿಂದ ನಾವು ರಜೆದಲ್ಲಿದ್ವಿ ಅಂತಂದ್ರೆ ಅವತ್ತಿನ ದಿವಸ ಹೊಟ್ಟೆ ತುಂಬ ಊಟನೂ ಕೇಳಬೇಡ್ರಿ. ಮತ್ತು ಕಣ್ಣಿಗೆ ನಿದ್ದೆ ಒಂದಾಗಿರ್ತದೆ ನೋಡಿರಿ ಫ್ರೆಂಡ್ಸ್, ಅಷ್ಟೇ ನೋಡ್ಬೋದು ರೀ. ಈಗ ನಾನು ಗ್ಯಾಸ ಕ್ಲೀನ್ ಮಾಡ್ಕೊಂಡು ನೋಡಿರಿ, ಯಾವ ರೀತಿ ಮಾಡ್ಕೊಂಡು ಅಂತ ನೋಡ್ಬೋದು ರೀ. ಇಷ್ಟು ನಾನು ಕ್ಲೀನಾಗಿ ಇಟ್ಟು ಹೋಗ್ತೀನಿ ರೀ. ಬರೋವರೆಗೂ ಇಷ್ಟೇ ಕ್ಲೀನಾಗಿರ್ಬೇಕು ನೋಡಿರಿ ಫ್ರೆಂಡ್ಸ. ನನಗೆ ಬಂದುಬಿಟ್ಟು ಅದು ಗಿಜಿ ಗಿಜಿ ಅಂತ ಕಿಚನ್ ಇದ್ರೆ ನನಗೆ ಸೇರಿಗೆ ಬರಂಗಿಲ್ಲ ನೋಡಿರಿ. ನನಗೆ ಈ ಥರ ಕ್ಲೀನ್ ಇರ್ಬೇಕು ನೋಡಿರಿ. ಬಂದ್ರಿ ಈಗ ನನಗೆ ಕಂಪ್ನಿಗೆ ನೋಡ್ಬೋದು ರೀ. ಇನ್ನು ಯಾರೂ ಬಂದಿಲ್ಲ ರೀ, ಸರ್ ಅವರು ಯಾರೂ ಬಂದಿಲ್ಲ ರೀ ಫ್ರೆಂಡ್ಸ.
ಹೇಳ.
ಒಂದು ನಾಲ್ಕೈದು ಜನ ಬಂದಾರ ನೋಡಿರಿ.
ಏನು ಹೇಳ್ತಿ?
ನೋಡ್ಬೋದು ರೀ ನನ್ನ ಫ್ರೆಂಡ್ ರೀ ಇವಳು.
ಅವಳು ಮಾತಾಡಲ್ಲ, ನಾನು ಮಾತಾಡಲ್ಲ ನನ್ನೊಳಗೆ. ಹೇಳ.
ಹೆಂಗೆ ಆಟ ಬರ್ತೀಯ?
ಹೇಳು. ನನ್ನ ಪಾಡಿಗೆ ನಾನು, ಅವಳ ಪಾಡಿಗೆ ಅವಳು. ಅವಳಿಗೆ ನಾನು ಎತ್ಕೊಂಬರ್ತೀನಿ, ನನಗೆ ಅವಳು ಎತ್ಕೊಂಬರ್ತಾಳ. ಮಾತಾಡು ಅಂದರೆ ಉದ್ರಿ ಪ್ರಾಣ ಬುಗ್ತೀಯ ನೋಡು.
ಏನು ಮಾತಾಡಲಿ? ಎಷ್ಟು ಹೋಗ್ತೀವಿ ಯಾವಾಗೂ daily hi friends, good morning, ನಾಷ್ಟ ಆಯ್ತಾ?
ಹಾಂ ಹಾಂ
ಏನು ನಂಗೆ ಹೇಳಕ್ ಬರಲ್ಲ ದೇವಿಕಾ.
ಏನು ಬರುತ್ತೆ ನಿನಗೆ?
ಮನೇಲಿ ಸುಮ್ಮನೆ ಇದ್ರೆ ಮಾತಾಡ್ತಾ ಇರ್ತೀನಿ.
ಮಾತಾಡಕ್ ಬಡ ಬಡ ಅಂತ ಮಾತಾಡಕ್ ಬರುತ್ತಾ?
ನನಗೆ ಸಡನ್ ಬರಲ್ಲ, ಅದು ಸಡನ್ ಡೈಲಾಗು ಬರುತ್ತೆ. ಬಟ್ ಹೇಳು ಹೇಳು ಅಂತ ಟಾರ್ಚರ್ ಮಾಡಿದ್ರೆ ಅದು ಬರಲ್ಲ ಡೈಲಾಗ್.
ನಮ್ಮ ಶೈಲಾ ಲಂಚ್ ಟೈಮಲ್ಲಿ ಮತ್ತು ಕಂಪ್ನಿಯಲ್ಲಿ ಇಷ್ಟು ಮಾತಾಡ್ತಾಳೆ ಫ್ರೆಂಡ್ಸ್.
ಹಲೋ
ಆದರೆ ಇಲ್ಲಿ ನೋಡಿ, ಯೂಟ್ಯೂಬ್ನಲ್ಲಿ ಮಾತಾಡಂತಂದ್ರೆ ಒಂದು ಮಾತು ಅವಳಿಗೆ ಬರ್ತಾ ಇಲ್ಲ.
ಇಲ್ಲ, ಆ ಥರ ಏನಿಲ್ಲ.
ಉದ್ರಿ ಪುರಾಣ ಬಿಗಿತಾಳೆ.
ಬಟ್ ನನಗೆ ಸಡನ್ಲಿ ಬರೋಲ್ಲ. ಬಟ್ ಯಾರಾದರೂ ಕಾಮಿಡಿ ಮಾಡಿದ್ರೆ ಅವಾಗ ಆ ಟೈಮಲ್ಲಿ ಬರುತ್ತೆ ಫ್ರೆಂಡ್ಸ್, ಅಷ್ಟೇ. ಹಾಯ್, ಗುಡ್ ಮಾರ್ನಿಂಗ್.
ಹಾಂ, ವಿಡಿಯೋ ನೋಡ್ತೀಯಾ ನಂದು?
ವಿಡಿಯೋ ನೋಡ್ತೀರಾ, ಲೈಕ್ ಮಾಡ್ತೀರಾ?
ಯಾವ ನೀನು ನೋಡ್ತೀಯಾ ಅಂದೆ, ನೀನು ನೋಡ್ತೀಯಾ ಅಂದೆ, ನೀನು ನೋಡ್ತೀಯಾ?
ಫೋಟೋ ಫೋಟೋ కదా ಯೂಟ್ಯೂಬ್. ಯಾರು ನಾನಾ? ನಾನು ನೋಡೆ ಮೊನ್ನೆ ಅಡುಗೆ ಮಾಡ್ಕೊಂಡು ಚಿತ್ರಾನ್ನ ಹಂಗೆ ಮಾಡಿದೆ ಅಷ್ಟೇ.
ಹ್ಞೂ, ನನ್ನ ವಿಡಿಯೋ ಒಂದೇ ವಿಡಿಯೋನಾ?
ಹ್ಞೂ, ಅಷ್ಟೇ ನೋಡಿದ್, ಮತ್ತೆ ನೋಡೇ ಇಲ್ಲ.
ಒಂದೇ ವಿಡಿಯೋನಾ?
ಟೈಮ್ ಇರಲ್ಲ ದೇವಿಕಾ.
ನೋಡಿ ಫ್ರೆಂಡ್ಸ್, ಫ್ರೆಂಡ್ಸ್ಗಳೇ ನಮಗೆ ಬೆಳೆಸಿಲ್ಲ ಅಂತಂದ್ರೆ ಇನ್ಯಾರು ಬೆಳೆಸ್ತಾರೆ?
ಹಾಂ, ಇಲ್ಲ, ಆಯ್ ಫ್ರೆಂಡ್ಸ್, ಟೈಮ್ ಇರಲ್ಲ. ಜಾಬ್ ಹೋಗ್ತೀವಿ ನಾವು ಮಾರ್ನಿಂಗ್.
ಸಾಯಂಕಾಲ ಏನು ಮಾಡ್ತೀಯಾ? ಬೇಗನೆ ಹೋಗ್ತೀಯ ಮನೆಗೆ?
ಸಾಯಂಕಾಲ ಹೋದ್ರೆ ಹೋಗೋದೇ 1 ಅವರ್ ಟೈಮ್ ಬೇಕು ನನಗೆ.
ಹಾಂ, ಮತ್ತೆ
ಅಲ್ಲಿಂದ ಹೋಗಿ ಮಗು ಐತೆ, ಮಗು ನೋಡ್ಕೋಬೇಕು. ಅವಳ ಜೊತೆಲಿ ಆಟ ಆಡ್ತೀನಿ. ಆಟ ಆಡಿ ನಮ್ಮ ಅತ್ತೆ ಇರುತ್ತೆ, ಅಡುಗೆ ಮಾಡಿಟ್ಟಿರುತ್ತೆ, ತಿಂತೀನಿ.
ನೋಡಿ ಫ್ರೆಂಡ್ಸ್, ಅಡುಗೆ
ನಿದ್ದೆ ಬರುತ್ತೆ, ಮಲಗ್ತೀನಿ ಅಷ್ಟೇ ಫ್ರೆಂಡ್ಸ್.
ಮಾಡಿದ್ದು ಮನೆಗೆ ಹೋಗಿ ತಿಂದು ಮಲ್ಕೊಳಕ್ಕೆ ಟೈಮ್ ಇಲ್ಲ.
ಹಾಂ, ಅಷ್ಟೇ ಫ್ರೆಂಡ್ಸ್ ನಂದು. ನಂಗೆ ಅಷ್ಟು ಟೈಮ್ ಇರಲ್ಲ.
ಏ ಬಾಯಲ್ಲಿ
ಯೂಟ್ಯೂಬ್ చేస్తాను పాప, యూట్యూబ్లో
ಹಾಯ್
ಏನಾದ್ರೂ ಹೇಳು,
ಹಾಯ್ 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 ಹಾಯ್.
లైవ్ చేస్తాను.
ಏನಾದ್ರೂ ಹೇಳು.
ఈ పాప చెప్పమను, తెలుగులో చెప్పేమన్నా, ఆ పాప లైక్ చేస్తారు మమ్మీ.
ಹ್ಞೂ,
ನಮ್ಮ ಅಕ್ಕಗೆ ಲೈಕ್ ಮಾಡ್ರಿ,
ಮತ್ತೆ
ಶೇರ್ ಮಾಡ್ರಿ,
చెప్పు బాగా, షేర్ ಮಾಡಿ,
ಮತ್ತೆ.
ಮತ್ತೆ ಸಪೋರ್ಟ್ ಮಾಡಿ.
ಸಪೋರ್ಟ್ ಮಾಡಿ.